ನೋಡಿ, ರಾಯಚೂರು ಜಿಲ್ಲೆಯಲ್ಲಿ ಮಸ್ಕಿ ಶಾಸನ ಇದೆ. ಈ ಮಸ್ಕಿ ಶಾಸನ ಅಶೋಕನಿಗೆ ಸಂಬಂಧಿಸಿದೆ. ಹಾಗಾದ್ರೆ ಈ ಅಶೋಕನಿಗೆ ಸಂಬಂಧಿಸಿದ್ದ ಮಸ್ಕಿ ಶಾಸನವನ್ನು ಸಿ ಬೇಡನೆಂಬ ಬಾಡು ನನ್ನ ಮಗ 1915ರಲ್ಲಿ ಕಂಡು ಹಿಡಿದಂತೆ. ಅದಕ್ಕೋಸ್ಕರ ಇದೆಲ್ಲ ಬಂತು ಇದರಲ್ಲಿ. ನೋಡ್ರಿ, ಕೃಷ್ಣ ಅಥವಾ ತುಂಗಭದ್ರಾ ನದಿಗೆ ಮಲ್ಲಾಪುರ್ ಎಂಬ ಜಲ ವಿದ್ಯುತ್ ಯೋಜನೆ ಇದೆ ರೀ. ನೀವು ರಾಯಚೂರಲ್ಲಿ ಎಲ್ಲಾದ್ರೂ ಹೋಗ್ರಿ, ನಿಮಗೆ ಕಂಡು ಬರೋದು ಒಂದೇ ವಿದ್ಯುತ್, ವಿದ್ಯುತ್, ವಿದ್ಯುತ್. ಎಲ್ಲಿ ನೋಡಿದ್ರು ಎಕ್ಸ್ಗಳೇ ಅಷ್ಟೇ ಅಂತ ತಿಳ್ಕೊಬೇಕು. ಅವ್ರನ್ನೂ ಅಷ್ಟೇ ಉರಿಸ್ತಾರೆ, ಇವ್ರನ್ನೂ ಅಷ್ಟೇ ಉರಿಸ್ತಾರೆ, ಹಾಗಂತ ತಿಳ್ಕೊರಿ. ನಾನಿದು ತಮಾಷೆಗೆ ಹೇಳಿರೋದು, ನಿಮ್ಮ ಹೃದಯಕ್ಕೆ ಹಚ್ಕೋಬೇಡಿ ಅಂತ ಹೇಳುತ್ತಾ ಮುಂದೆ ನೋಡೋಣ. ಅಬ್ಬಬ್ಬಬ್ಬ, ಇದು ರಾಯಚೂರು ಜಿಲ್ಲೆಯಲ್ಲಿ ಇರುವಂತಹ ನವಶಿಲಾಯುಗದ ತಾಣ ಪಿಕ್ಳಿಹಾಳ್. ಎಕ್ಸಾಮ್ದಲ್ಲಿ ಕೇಳಿ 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 ಎಕ್ಸಾಮ್ ಪೂರ ಸತ್ಯನಾಶ ಮಾಡಿಬಿಟ್ಟಿದ್ದಾರೆ. ಅಷ್ಟು ಸಾರಿ ಕೇಳಿದ್ದಾರೆ. ಇದನ್ನು ಕಂಪಲ್ಸರಿ ನೀವು ನೆನ್ಪಿಟ್ಕೊಳ್ಳೇಬೇಕು. ರಾಯಚೂರು ಜಿಲ್ಲೆಯಲ್ಲಿ ನವಶಿಲಾಯುಗದ ತಾಣ ಪಿಕ್ಳಿಹಾಳು ಎಂಬ ಇದೆ ಅಂತ ಅರ್ಥ. ನೋಡ್ರಪ್ಪ, ರಾಯಚೂರು ಜಿಲ್ಲೆಯ ಮತ್ತೊಂದು ವಿಶೇಷತೆ, ಈ ರಾಯಚೂರು ಜಿಲ್ಲೆಯಲ್ಲಿ IIIT ಅನ್ನು 2019ರಲ್ಲಿ ಸ್ಥಾಪಿಸಲಾಗಿದೆ. ಹಾಗಿದ್ರೆ ಇದು IIIT ಅಂದ್ರೆ ಏನು?